ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆಯಿಂದ ಹೊಸ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಇದರಲ್ಲಿ ಖಾಲಿರ್ತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ನೇಮಕಾತಿ ಕುರಿತಂತೆ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಶಾಲೆ. ಸೊ ಇದು ಬೈಲಹೊಂಗಲ್ ತಾಲೂಕ್, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಶಾಲೆ. ಸೊ ಇದರಲ್ಲಿ ಖಾಲಿ ಇರುವಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳಾಗ್ತಾ ಇರುವಂಥದ್ದು. ಹುದ್ದೆಗಳ ಹೆಸರು ಈ ರೀತಿಯಾಗಿರುತ್ತೆ. ಒಂದು ಮಹಿಳಾ ವಾರ್ಡನ್ ಅಂತ ಇದೆ. ಹಾಗೆ ಪುರುಷ ನರ್ಸ್ ಅಂತೇಳಿ ಒಂದು ಪೋಸ್ಟ್ ಇರುತ್ತೆ. ಹಾಗೆ ಗುಮಾಸ್ತ ಅಂತೇಳಿ ಎರಡು ಹುದ್ದೆಗಳು ಇವೆ. ಸೊ ಇದರ ಕ್ವಾಲಿಫಿಕೇಷನ್ ಇನ್ನಿತರ ಮಾಹಿತಿಯನ್ನು ನೋಡೋದಾದರೆ, ಇಲ್ಲಿ ಪುರುಷ ನರ್ಸ್ ಹುದ್ದೆಗಳು ಒಟ್ಟು ಒಂದು ಹುದ್ದೆಗಳು ಈಗಾಗಲೇ ಹೇಳಿರುವಂತೆ. ಇದಕ್ಕೆ ಕ್ವಾಲಿಫಿಕೇಷನ್ ಏನು ಬೇಕು ಅಂದರೆ ಡಿಪ್ಲೊಮೊ ಇನ್ ನರ್ಸಿಂಗ್ ಅಥವಾ ಡಿಪ್ಲೊಮೊ ಇನ್ GNM ಆಗಿರ್ಬೇಕು, ಜನರಲ್ ನರ್ಸಿಂಗ್ ಆಗಿರಬೇಕಾಗತ್ತೆ. ಅಥವಾ BSc nursing ಆಗಿರ್ತಕ್ಕಂಥವ್ರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಕನಿಷ್ಠ 55%ನಷ್ಟು ಅಂಕಗಳೊಂದಿಗೆ ಈ ಒಂದು ಕ್ವಾಲಿಫಿಕೇಷನನ್ನು ಪಡೆದಿರಬೇಕು. ಹಾಗೆ ಕನಿಷ್ಠ 5 ವರ್ಷಗಳ ಒಂದು ಅನುಭವವನ್ನು ಹೊಂದಿರಬೇಕಾಗತ್ತೆ. ರೆಕಗ್ನೈಸ್ಡ್ ಪಬ್ಲಿಕ್ ಸ್ಕೂಲ್ ಅಥವಾ ಹಾಸ್ಪಿಟಲ್ಸ್ಗಳಲ್ಲಿ 5 ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕಾಗತ್ತೆ. ವಯೋಮಿತಿ 21ರಿಂದ 40 ವರ್ಷದವರಿಗೆ ಯಾರು ಬೇಕಾದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಪೇಮೆಂಟ್ ಬಂದುಬಿಟ್ಟು ₹30,000 ಮಾಸಿಕವಾಗಿ ಇರುತ್ತೆ. ಅದರ ಜೊತೆಗೆ ಫುಡ್ ಆ್ಯಂಡ್ ಅಕೊಮಡೇಷನ್ ಕೂಡ ಇರುತ್ತೆ. ಇನ್ನು ಮಹಿಳಾ ವಾರ್ಡನ್ ಅಂದರೆ ಫೀಮೇಲ್ ವಾರ್ಡನ್ ಹುದ್ದೆಗಳು. ಇದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು ಅಂದರೆ 10ನೇ ತರಗತಿಯನ್ನು ಉತ್ತೀರ್ಣ ಹೊಂದಿರಬೇಕಾಗತ್ತೆ. 21ರಿಂದ 35 ವರ್ಷದ ಒಳಗಿರಬೇಕಾಗತ್ತೆ. ಹಾಗೆ ₹18,000 ಮಾಸಿಕ ವೇತನವನ್ನು ನೀಡಲಾಗುತ್ತೆ. clerk ಹುದ್ದೆಗಳು ಇದೆ. ಸೊ ಈ clerk ಹುದ್ದೆಗಳಿಗೆ PUCಯನ್ನು ಮುಗಿಸಿರಬೇಕು. ವಯೋಮಿತಿ 21ರಿಂದ 35 ವರ್ಷ. ₹25,500 ಇದಕ್ಕೆ ಮಾಸಿಕ ವೇತನವನ್ನು ಕೊಡುವಂಥದ್ದು. ಅರ್ಜಿ ಶುಲ್ಕ ಇದೆ. ಸೊ ಅರ್ಜಿ ಶುಲ್ಕ ₹500 ಇರುತ್ತೆ. ಜನರಲ್ ಅಥವಾ OBC ಕ್ಯಾಟಗರಿಯವರಿಗೆ ₹500 ಇದೆ. SC, ST ಅವರಿಗೆ ₹350 ಅರ್ಜಿ ಶುಲ್ಕ ಇರುತ್ತೆ. ಸೊ ಅರ್ಜಿ ಶುಲ್ಕವನ್ನು ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕವಾಗಿ ಪಾವತಿಯನ್ನು ಮಾಡಬೇಕಾಗತ್ತೆ. ಈ DDಯನ್ನು the Commissioner, Krantiveera Sangolli Rayanna Sainik School, so Kittur branch ಇವರಿಗೆ ಪಾವತಿ ಆಗುವಂತೆ ಡಿಮ್ಯಾಂಡ್ ಡ್ರಾಫ್ಟನ್ನು ಪಡಿಬೇಕಾಗತ್ತೆ. ಅದನ್ನು ಅರ್ಜಿಯೊಂದಿಗೆ ಕಳಿಸ್ಕೊಡ್ಬೇಕು. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ವಿಧಾನ ಹೇಗಿರುತ್ತೆ ಅಂದರೆ, ನೀವು ಅಪ್ಲಿಕೇಶನ್ ಫಾರ್ಮ್ ಇದೆ. ಸೊ ksrss.com ವೆಬ್ಸೈಟ್ನಲ್ಲಿ ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಎಲ್ಲ ಮಾಹಿತಿಯನ್ನು ಫಿಲ್ ಮಾಡಿ, ಅದನ್ನು ಅದರ ಜೊತೆಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಲಗತ್ತಿಸಿ, ಅದನ್ನು ಕೊನೆಯ ದಿನಾಂಕದ ಒಳಗಾಗಿ ಈ ವಿಳಾಸಕ್ಕೆ ಕಳಿಸ್ಕೊಡ್ಬೇಕು. ವಿಳಾಸ ಬಂದುಬಿಟ್ಟು ಕಮಿಷನರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಸ್ಕೂಲ್, ಸಂಗೊಳ್ಳಿ. ಸೊ ಈ ಒಂದು ವಿಳಾಸಕ್ಕೆ ಕೊನೆಯ ದಿನಾಂಕದ ಒಳಗಾಗಿ ತಲುಪುವಂತೆ ನೀವು ಅರ್ಜಿಯನ್ನು ಕಳಿಸ್ಕೊಡ್ಬೋದು.
ಸೊ ಅರ್ಜಿ ಜೊತೆಗೆ ಏನೇನು ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಬೇಕು ಅಂದರೆ, 10ನೇ ತರಗತಿ ಅಂಕಪಟ್ಟಿಯನ್ನು, ಹಾಗೆ ಇನ್ನಿತರ ಎಲ್ಲ ಶೈಕ್ಷಣಿಕ ದಾಖಲೆಗಳು, ಅನುಭವಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ನೀವು ಲಗತ್ತಿಸಬೇಕು. ಅಂದರೆ ಮಾರ್ಕ್ಶೀಟ್, ಸರ್ಟಿಫಿಕೇಟ್ಸ್, ಡಿಗ್ರಿ ಅಥವಾ ಡಿಪ್ಲೊಮೊ. ಸೊ 10ನೇ ತರಗತಿಯ ನಂತರದ ಎಲ್ಲ ಸರ್ಟಿಫಿಕೇಟ್ಸ್ಗಳನ್ನು ಇದಕ್ಕೆ ಲಗತ್ತಿಸಬೇಕಾಗತ್ತೆ. ಅದಾದ ನಂತರ ಇತ್ತೀಚಿನ ಪಾಸ್ಪೋರ್ಟ್ ಸೈಜಿನ ಕಲರ್ ಫೋಟೋವನ್ನು ಅಪ್ಲಿಕೇಶನ್ ಫಾರ್ಮ್ ಮೇಲೆ ಅಂಟಿಸಬೇಕು. ಹಾಗೆ ಒಂದು ಎನ್ವಲಪ್ ಕಾರ್ಡ್ ಇರಬೇಕಾಗತ್ತೆ. ಎನ್ವಲಪ್ ಕಾರ್ಡ್ ಅದರ ಮೇಲೆ 25 ರೂಪಾಯಿ ಬೆಲೆ ಬಾಳುವಂಥ ಒಂದು ಸ್ಟಾಂಪನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಕೆಟಗರಿ ಇರ್ತಕ್ಕಂಥವ್ರು ಕೆಟಗರಿ ಸರ್ಟಿಫಿಕೇಟ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ಹಾಗೆ ಡಿಮ್ಯಾಂಡ್ ಡ್ರಾಫ್ಟ್, ಈಗಾಗಲೇ ಅರ್ಜಿ ಶುಲ್ಕವನ್ನು ಪಾವತಿ ಮಾಡಿದರೆ ಆ ಡಿಮ್ಯಾಂಡ್ ಡ್ರಾಫ್ಟನ್ನು ಕೂಡ ಅದಕ್ಕೆ ಅಟ್ಯಾಚ್ ಮಾಡಬೇಕಾಗತ್ತೆ. ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅರ್ಜಿಯೊಂದಿಗೆ ಲಗತ್ತಿಸಿ, ಅದನ್ನು ಎನ್ವಲಪ್ ಒಳಗೆ ಇಟ್ಟು, ಅರ್ಜಿಯ ಆ ಎನ್ವಲಪ್ ಕವರ್ ಮೇಲೆ ನೀವು ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ತೀರಾ ಆ ಒಂದು ಹುದ್ದೆಯ ಹೆಸರನ್ನು ಬರೆದುಬಿಟ್ಟು, ದಿನಾಂಕ 26 ಡಿಸೆಂಬರ್ 2025ರ ಒಳಗಾಗಿ ಅರ್ಜಿಯನ್ನು ಕಳಿಸ್ಕೊಡ್ಬೋದು. ಅರ್ಜಿಯನ್ನು ಕಳಿಸ್ಕೊಡ್ತಕ್ಕಂಥ ವಿಳಾಸ: ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಸ್ಕೂಲ್, ಸಂಗೊಳ್ಳಿ ವಿಲೇಜ್, ಬೈಲಹೊಂಗಲ್ ತಾಲೂಕ್, ಬೆಳಗಾವಿ ಡಿಸ್ಟಿಕ್, ಕರ್ನಾಟಕ, ಪಿನ್ಕೋಡ್ 591115. ಇದಿಷ್ಟು ಗೆಳೆಯರೇ, ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆಯಲ್ಲಿ ಖಾಲಿ ಇರುವಂಥ ವಿವಿಧ ಹುದ್ದೆಗಳ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ.